ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತೀಯ ವಾಯುಪಡೆ ದಾಳಿ ಮಾಡಿ ಸರ್ವನಾಶ ಮಾಡಿದೆ. ಇದರಿಂದ ಪಾಪಿ ದೇಶಕ್ಕೆ ಮತ್ತೊಂದು ದೊಡ್ಡ ಏಟು ಬಿದ್ದಂತಾಗಿದೆ. ಭಾರತದ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾನ್ಕೋಟ್ ಹಾಗೂ ಅಮೃತ್ಸರ್ ಸೇರಿದಂತೆ 15 ಪ್ರದೇಶಗಳ ಮೇಲೆ ಡ್ರೋನ್ ಮಿಸೈಲ್ ಅಟ್ಯಾಕ್ ಮಾಡುವಲ್ಲಿ ಪಾಕಿಸ್ತಾನ ವಿಫಲ ಯತ್ನ ಮಾಡಿದೆ. ಇದಕ್ಕೂ ಮೊದಲೇ ಭಾರತ ಅಟ್ಯಾಕ್ ಮಾಡಿ ಸರಿಯಾದ ಉತ್ತರ ಕೊಟ್ಟಿದೆ. ಲಾಹೋರ್ನಲ್ಲಿರುವ ಪಾಕಿಸ್ತಾನದ ಪ್ರಮುಖ ರಕ್ಷಣಾ ದೇಶದ ಮೇಲೆ ಭಾರತದ ದಾಳಿ ಮಾಡಿ ನಾಶ ಮಾಡಿದೆ. ಲಾಹೋರ್ ಮಾತ್ರವಲ್ಲ, ರಾವಲ್ಪಿಂಡಿ ಪ್ರದೇಶದಲ್ಲೂ ದಾಳಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತ ಸೇನೆ ದಾಳಿ ಮಾಡಿದ ಪರಿಣಾಮ ಎಲ್ಲವೂ ಸರ್ವನಾಶವಾಗಿದೆ. ಇದರಿಂದ ವಿರೋಧಿ ರಾಷ್ಟ್ರಕ್ಕೆ ದೊಡ್ಡ ನಷ್ಟ ಆದಂತಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ವಾಸ್ತವವಾಗಿ ಸರಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ. ಚೀನಾದ HQ-9 air defence system ಅನ್ನ ಇಷ್ಟು ದಿನ ಬಳಸುತ್ತಿತ್ತು. ಆದರೆ ಈಗ ಏರ್ ಡಿಫೆನ್ಸ್ ರಡಾರ್ಗಳನ್ನು ನಾಶ ಮಾಡಿರುವುದಾಗಿ ಭಾರತ ಹೇಳಿದೆ. ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತೀಯ ವಾಯುಪಡೆ ದಾಳಿ ಮಾಡಿ ಸರ್ವನಾಶ ಮಾಡಿದೆ. ಇದರಿಂದ ಪಾಪಿ ದೇಶಕ್ಕೆ ಮತ್ತೊಂದು ದೊಡ್ಡ ಏಟು ಬಿದ್ದಂತಾಗಿದೆ. ಭಾರತದ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾನ್ಕೋಟ್ ಹಾಗೂ ಅಮೃತ್ಸರ್ ಸೇರಿದಂತೆ 15 ಪ್ರದೇಶಗಳ ಮೇಲೆ ಡ್ರೋನ್ ಮಿಸೈಲ್ ಅಟ್ಯಾಕ್ ಮಾಡುವಲ್ಲಿ ಪಾಕಿಸ್ತಾನ ವಿಫಲ ಯತ್ನ ಮಾಡಿದೆ. ಇದಕ್ಕೂ ಮೊದಲೇ ಭಾರತ ಅಟ್ಯಾಕ್ ಮಾಡಿ ಸರಿಯಾದ ಉತ್ತರ ಕೊಟ್ಟಿದೆ. ಲಾಹೋರ್ನಲ್ಲಿರುವ ಪಾಕಿಸ್ತಾನದ ಪ್ರಮುಖ ರಕ್ಷಣಾ ದೇಶದ ಮೇಲೆ ಭಾರತದ ದಾಳಿ ಮಾಡಿ ನಾಶ ಮಾಡಿದೆ. ಲಾಹೋರ್ ಮಾತ್ರವಲ್ಲ, ರಾವಲ್ಪಿಂಡಿ ಪ್ರದೇಶದಲ್ಲೂ ದಾಳಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತ ಸೇನೆ ದಾಳಿ ಮಾಡಿದ ಪರಿಣಾಮ ಎಲ್ಲವೂ ಸರ್ವನಾಶವಾಗಿದೆ. ಇದರಿಂದ ವಿರೋಧಿ ರಾಷ್ಟ್ರಕ್ಕೆ ದೊಡ್ಡ ನಷ್ಟ ಆದಂತಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ವಾಸ್ತವವಾಗಿ ಸರಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ. ಚೀನಾದ HQ-9 air defence system ಅನ್ನ ಇಷ್ಟು ದಿನ ಬಳಸುತ್ತಿತ್ತು. ಆದರೆ ಈಗ ಏರ್ ಡಿಫೆನ್ಸ್ ರಡಾರ್ಗಳನ್ನು ನಾಶ ಮಾಡಿರುವುದಾಗಿ ಭಾರತ ಹೇಳಿದೆ. ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತೀಯ ವಾಯುಪಡೆ ದಾಳಿ ಮಾಡಿ ಸರ್ವನಾಶ ಮಾಡಿದೆ. ಇದರಿಂದ ಪಾಪಿ ದೇಶಕ್ಕೆ ಮತ್ತೊಂದು ದೊಡ್ಡ ಏಟು ಬಿದ್ದಂತಾಗಿದೆ. ಭಾರತದ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾನ್ಕೋಟ್ ಹಾಗೂ ಅಮೃತ್ಸರ್ ಸೇರಿದಂತೆ 15 ಪ್ರದೇಶಗಳ ಮೇಲೆ ಡ್ರೋನ್ ಮಿಸೈಲ್ ಅಟ್ಯಾಕ್ ಮಾಡುವಲ್ಲಿ ಪಾಕಿಸ್ತಾನ ವಿಫಲ ಯತ್ನ ಮಾಡಿದೆ. ಇದಕ್ಕೂ ಮೊದಲೇ ಭಾರತ ಅಟ್ಯಾಕ್ ಮಾಡಿ ಸರಿಯಾದ ಉತ್ತರ ಕೊಟ್ಟಿದೆ. ಲಾಹೋರ್ನಲ್ಲಿರುವ ಪಾಕಿಸ್ತಾನದ ಪ್ರಮುಖ ರಕ್ಷಣಾ ದೇಶದ ಮೇಲೆ ಭಾರತದ ದಾಳಿ ಮಾಡಿ ನಾಶ ಮಾಡಿದೆ. ಲಾಹೋರ್ ಮಾತ್ರವಲ್ಲ, ರಾವಲ್ಪಿಂಡಿ ಪ್ರದೇಶದಲ್ಲೂ ದಾಳಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತ ಸೇನೆ ದಾಳಿ ಮಾಡಿದ ಪರಿಣಾಮ ಎಲ್ಲವೂ ಸರ್ವನಾಶವಾಗಿದೆ. ಇದರಿಂದ ವಿರೋಧಿ ರಾಷ್ಟ್ರಕ್ಕೆ ದೊಡ್ಡ ನಷ್ಟ ಆದಂತಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ವಾಸ್ತವವಾಗಿ ಸರಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ. ಚೀನಾದ HQ-9 air defence system ಅನ್ನ ಇಷ್ಟು ದಿನ ಬಳಸುತ್ತಿತ್ತು. ಆದರೆ ಈಗ ಏರ್ ಡಿಫೆನ್ಸ್ ರಡಾರ್ಗಳನ್ನು ನಾಶ ಮಾಡಿರುವುದಾಗಿ ಭಾರತ ಹೇಳಿದೆ. ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತೀಯ ವಾಯುಪಡೆ ದಾಳಿ ಮಾಡಿ ಸರ್ವನಾಶ ಮಾಡಿದೆ. ಇದರಿಂದ ಪಾಪಿ ದೇಶಕ್ಕೆ ಮತ್ತೊಂದು ದೊಡ್ಡ ಏಟು ಬಿದ್ದಂತಾಗಿದೆ. ಭಾರತದ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾನ್ಕೋಟ್ ಹಾಗೂ ಅಮೃತ್ಸರ್ ಸೇರಿದಂತೆ 15 ಪ್ರದೇಶಗಳ ಮೇಲೆ ಡ್ರೋನ್ ಮಿಸೈಲ್ ಅಟ್ಯಾಕ್ ಮಾಡುವಲ್ಲಿ ಪಾಕಿಸ್ತಾನ ವಿಫಲ ಯತ್ನ ಮಾಡಿದೆ. ಇದಕ್ಕೂ ಮೊದಲೇ ಭಾರತ ಅಟ್ಯಾಕ್ ಮಾಡಿ ಸರಿಯಾದ ಉತ್ತರ ಕೊಟ್ಟಿದೆ. ಲಾಹೋರ್ನಲ್ಲಿರುವ ಪಾಕಿಸ್ತಾನದ ಪ್ರಮುಖ ರಕ್ಷಣಾ ದೇಶದ ಮೇಲೆ ಭಾರತದ ದಾಳಿ ಮಾಡಿ ನಾಶ ಮಾಡಿದೆ. ಲಾಹೋರ್ ಮಾತ್ರವಲ್ಲ, ರಾವಲ್ಪಿಂಡಿ ಪ್ರದೇಶದಲ್ಲೂ ದಾಳಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಭಾರತ ಸೇನೆ ದಾಳಿ ಮಾಡಿದ ಪರಿಣಾಮ ಎಲ್ಲವೂ ಸರ್ವನಾಶವಾಗಿದೆ. ಇದರಿಂದ ವಿರೋಧಿ ರಾಷ್ಟ್ರಕ್ಕೆ ದೊಡ್ಡ ನಷ್ಟ ಆದಂತಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ವಾಸ್ತವವಾಗಿ ಸರಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ. ಚೀನಾದ HQ-9 air defence system ಅನ್ನ ಇಷ್ಟು ದಿನ ಬಳಸುತ್ತಿತ್ತು. ಆದರೆ ಈಗ ಏರ್ ಡಿಫೆನ್ಸ್ ರಡಾರ್ಗಳನ್ನು ನಾಶ ಮಾಡಿರುವುದಾಗಿ ಭಾರತ ಹೇಳಿದೆ.